ಚುನಾವಣೆಗಳು ಅತ್ಯಂತ ಮಹತ್ವದಾದಂತ ಒಂದು ಚುನಾವಣೆ. ಇಡೀ ದೇಶ ಈ ಚುನಾವಣೆಯಲ್ಲಿ ಏನಾಗ್ತದೆ ಅಂತ ಹೇಳಿ ಕಾಯ್ದು ನೋಡ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಇಡೀ ದೇಶದಲ್ಲಿ ಕರ್ನಾಟಕ ಇವತ್ತು ರಾಜ್ಯದಲ್ಲಿ, ಏಕೆಂದ್ರೆ ಪಕ್ಷ ಸಂಘಟನೆಯಲ್ಲಿ ಯಾವುದಾದ್ರೂ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಮುಂಚೂಣಿಯಲ್ಲಿ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕ ರಾಜ್ಯ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಯಾವ ಸಂದರ್ಭದಲ್ಲಿ ಇವತ್ತು ಜನ ವಿರೋಧಿ, ಇವತ್ತೇನು ಭಾರತೀಯ ಜನತಾ ಪಕ್ಷದವರು ದಬ್ಬಾಳಿಕೆ ಮಾಡಿ, ಹೆದರಿಸಿ ಬೆದರಿಸಿ, ಇಡಿ, ಸಿಬಿಐ ಎಲ್ಲರನ್ನು ದುರುಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ಇವತ್ತು ಅವರ ಧ್ವನಿಯನ್ನು ಅಡಗಿಸಲಿಕ್ಕೆ ಪ್ರಯತ್ನ ಮಾಡಿ ನಮ್ಮೆಲ್ಲರ ಸರ್ವೋಚ್ಚ ನಾಯಕಿಯಾದಂತ ಶ್ರೀಮತಿ ಸೋನಿಯಾ ಗಾಂಧಿ, ಶ್ರೀ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅನೇಕರ ಮೇಲೆ ಸುಳ್ಳು ಕೇಸ್ಗಳನ್ನು ಹಾಕಿ ಇವತ್ತು ಜನರಲ್ಲಿ ಭಯದ ವಾತಾವರಣ ಮೂಡಿಸಿದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಅನ್ನೇ ನಿರ್ನಾಮ ಮಾಡ್ತೀವಿ ಅಂತ ಹೊರಟಿದ್ರು. ಅದು ಹೊರಟಂತಹ ಸಂದರ್ಭದಲ್ಲಿ ಇವತ್ತು ಇಡೀ ದೇಶದ ಜನರಿಗೆ, ಜಾತ್ಯತೀತ ವಿಚಾರ ಉಳ್ಳಂತವರಿಗೆ ಒಂದು ಶಕ್ತಿ ಕೊಟ್ಟಂತದ್ದು, ಒಂದು ಅವರಿಗೆ ಇವತ್ತು ಮಾಡಿ ಜಯ ಗಳಿಸಿ ತೋರಿಸಿಕೊಟ್ಟಂಥದ್ದು ಯಾವುದಾದ್ರೂ ರಾಜ್ಯ ಇದ್ರೆ ಅದು ಕರ್ನಾಟಕ ಕಾಂಗ್ರೆಸ್ ಪಕ್ಷ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ನೀವು ನೋಡಿ, ಮೊನ್ನೆ ನಡೆದಂತ ವಿಧಾನಸಭೆ ಚುನಾವಣೆ ಐತಿಹಾಸಿಕವಾದಂತ ಒಂದು ಚುನಾವಣೆ. ಆ ಸಂದರ್ಭದಲ್ಲಿಯೂ ಪೂರ್ತಿ ಇಡೀ ಜಗತ್ತು ನಮ್ಮ ಕಡೆ ನೋಡ್ತಾ ಇತ್ತು. ಏನ್ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿತದೆ ಇಲ್ಲ, ಸಂವಿಧಾನ ಉಳಿತದೆ ಇಲ್ಲ, ಏನು ಸರ್ವಾಧಿಕಾರಿ ಇವ್ದೇನು ಬಿಜೆಪಿ ಅದೇ ನಡೀತದೆ ಅಂತೇಳಿ. ಅಂತ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮೆಲ್ಲರ ನಾಯಕರುಗಳ, ರಾಷ್ಟ್ರೀಯ ನಾಯಕರುಗಳ ಮಾರ್ಗದರ್ಶನದಲ್ಲಿ ಮಾನ್ಯ ಸಿದ್ದರಾಮಯ್ಯಜಿಯವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಯಾವ ರೀತಿಯಲ್ಲಿ ನಾವು ಸಂಘಟನೆ ಮಾಡಿ ಹೋರಾಟ ಮಾಡಿ, ಕೊರೋನಾ ಬಂದರೂ ಸುಮ್ಮನೆ ಕೂಡದೆ ಮನೆ ಮನೆಗೆ ಹೋಗಿ ಭಾರತೀಯ ಜನತಾ ಪಕ್ಷದ ದುರಾಡಳಿತ, ಬ್ರಹ್ಮಾಂಡ ಭ್ರಷ್ಟಾಚಾರ, ಅವರ ಜಾತೀಯತೆ, ಅದೆಲ್ಲವೂ ಅವರ ಸ್ವಜನ ಪಕ್ಷಪಾತ, ಇದೆಲ್ಲವನ್ನು ಜನರಿಗೆ, ಜನರ ಮುಂದೆ ತೋರಿಸಿ ಅವರಿಗೆ ಬುಡ ಸಮೇತ ಕಿತ್ತಾಕ್ಬೇಕು ಅಂತ ಹೇಳಿ ಜನರ ಸಲುವಾಗಿ ಜನಪರ ಜೀವಪರ ಕಾರ್ಯಕ್ರಮಗಳನ್ನು ಕೊಟ್ಟು, ಐದು ಗ್ಯಾರಂಟಿಗಳನ್ನು ಕೊಟ್ಟು ನಾವು ನೂರ ಮೂವತ್ತಾರು ಜನ ಇವತ್ತು ಗೆದ್ದಿದ್ದೇವೆ. ನೀವು ನೋಡಿ, ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಉತ್ತಮವಾದಂತ ಒಂದು ಆಡಳಿತವನ್ನು ನಾವು ಕೊಡ್ತಾ ಇದ್ದೇವೆ. ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮೆಲ್ಲ ಸಚಿವರು ಮತ್ತು ಪಕ್ಷದ ಎಲ್ಲ ಮುಖಂಡರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣ ನೀವಿದ್ದೀರಿ, ಕಾರ್ಯಕರ್ತರಿದ್ದೀರಿ. ನಿಮ್ಮೆಲ್ಲರ ಶ್ರಮ, ನಿಮ್ಮ ತ್ಯಾಗ, ನಿಮ್ಮ ಸಂಘರ್ಷ, ನೀವು ಬೆವರು ಸುರಿಸಿದ್ದೀರಿ. ಅದಕ್ಕಾಗಿ ಇವತ್ತು ನಾವೆಲ್ಲ ಆಡಳಿತದಲ್ಲಿ ಇದ್ದೀವಿ. ಆತ್ಮೀಯ ಬಂಧುಗಳೇ, ನೀವು ನೋಡ್ತಾ ಇದ್ದೀರಿ, ಹದಿನಾರು ತಿಂಗಳಲ್ಲಿ ನಾವೆಲ್ಲ ಕೊಟ್ಟ ಭರವಸೆ ಈಡೇರಿಸಿದ್ದೇವೆ.
ಏನೇನು ಹೇಳಿದ್ದೇವೆ, ಗೃಹಲಕ್ಷ್ಮಿ, ಗೃಹಭಾಗ್ಯ, ಇವತ್ತು ಅನ್ನಭಾಗ್ಯ, ಶಕ್ತಿ ಯೋಜನೆ, ಇವತ್ತು ಯುವ ನಿಧಿ ಕಾರ್ಯಕ್ರಮ, ಇವೆಲ್ಲವನ್ನು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಆಯವ್ಯಯದಲ್ಲಿ ಮೀಸಲಿಕ್ಕೆ ಬಡವರ ಉದ್ಧಾರಕ್ಕಾಗಿ, ಆರ್ಥಿಕ ಅಭಿವೃದ್ಧಿಗಾಗಿ ಇವತ್ತು ನಾವು ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನವರು ಅಪವಿತ್ರವಾದಂತಹ ಒಂದು ಮೈತ್ರಿಯನ್ನು ಮಾಡಿಕೊಂಡು ಇವತ್ತು ಉತ್ತಮವಾಗಿ ಆಡಳಿತ ನಾವು ನಡೆಸ್ತಾ ಇದ್ದೇವೆ. ಹೊಟ್ಟೆ ಕಿಚ್ಚಿನಿಂದ ಅವ್ರಿಗೆ ತಡಿಲಿಕ್ಕೆ ಆಗ್ತಾ ಇಲ್ಲ. ಜನ ಇವತ್ತು ಖುಷಿಯಾಗಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಅಂತ ಇಲ್ಲ ಅಂತ ಅವ್ರಿಗೆ ಗೊತ್ತಾಗಿದೆ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಯವರ ಮೇಲೆ, ನಮ್ಮ ಸಚಿವ ಸಂಪುಟದ ಸದಸ್ಯರ ಮೇಲೆ ಇಲ್ಲ ಸಲ್ಲದೆ ಸುಳ್ಳು ಆರೋಪ ಮಾಡಿ ಈ ಒಂದು ಇವತ್ತು ಸರ್ಕಾರವನ್ನು ಬುಡಮೇಲು ಮಾಡಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಅದಕ್ಕೆ ನಾವೆಲ್ಲ ಹೇಳ್ಬೇಕಾಗ್ತದೆ, ಯಾವುದೇ ಶಕ್ತಿ ಬಂದ್ರು ಈ ಐದು ವರ್ಷ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಏನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಇವರೆಲ್ಲರಿಗೆ ಪಾಠ ಕಲಿಸ್ಬೇಕಲ್ಲ. ಇವತ್ತೇನ್ ಜನಪರ ನಾವು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ, ಅದು ಮುಂದುವರಿಸ್ಬೇಕಲ್ಲ. ನೀವೆಲ್ಲ ಮನೆ ಮನೆಗೆ ಹೋಗಿ ಇವತ್ತು ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಜನರ ಮುಂದೆ ಹೇಳ್ಬೇಕಾಗತ್ತೆ, ಇವರೆಲ್ಲ ಹಿಂದೆ ಏನ್ ಮಾಡಿದ್ದಾರೆ, ಸುಳ್ಳು ಆರೋಪ ಮಾಡಿ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ತಾರೆ ಇವರು, ಸುಳ್ಳೇ ಸತ್ಯ ಅನ್ನುವಂತ ರೀತಿಯಲ್ಲಿ ಬಿಂಬಿಸ್ತಾರೆ. ಆದ್ರೆ ಇವರು ಅಧಿಕಾರದಲ್ಲಿದ್ದಾಗ ಅಧಿಕಾರಕ್ಕೆ ಇವರಿಗೆ ಜನ ಬೆಂಬಲನೇ ಕೊಟ್ಟಿಲ್ಲ. ಹಿಂದೆನು ನೀವು ನೋಡಿ, ಎರಡ್ ಸಾವಿರದ ಎಂಟರಲ್ಲಿ ಅಧಿಕಾರಕ್ಕೆ ಬಂದ್ರು, ಆದ್ರೆ ಹಿಂಬಾಗಿಲಿನಿಂದ ಆಪರೇಷನ್ ಕಮಲ್ ಮಾಡಿ ಎರಡ್ ಸಾವಿರ ಹದಿಮೂರರಲ್ಲಿ ನಮ್ ಸರ್ಕಾರ ಬಂತು, ಒಳ್ಳೆ ಆಡಳಿತ ಕೊಟ್ಟಿವಿ. ಎರಡ್ ಸಾವಿರ ಹದಿನೆಂಟರಲ್ಲಿ ಪ್ರಜಾಸತ್ತಾತ್ಮಕ ಆಯ್ಕೆ ಆಯ್ಕೆಯಾದಂತ ಸರ್ಕಾರವನ್ನು ಕೆಡವಿ ಹದಿನೇಳು ಜನ ಶಾಸಕರಿಗೆ ಅಮಿಷ ಒಡ್ಡಿ ಕೋಟ್ಯಾಂತರ ರೂಪಾಯಿ ಇವತ್ತು ಆಪರೇಷನ್ ಕಮಲ್ ಮಾಡಿ ಇವತ್ತು ಸರ್ಕಾರ ಬುಡಮೇಲ್ ಮಾಡಿದ್ರು. ನಾಲ್ಕು ವರ್ಷ ದುರಾಡಳಿತ ಮಾಡಿ ಕರ್ನಾಟಕವನ್ನು ಹತ್ತು ವರ್ಷ ಹಿಂದಕ್ಕೆ ಹಾಕಿದ್ರು. ಇವತ್ತಿಗೆ ಇವರು ಕೇಂದ್ರದ ಬಿಜೆಪಿ ಸರ್ಕಾರ, ಮೋದಿ ಅಮಿತ್ ಶಾ ಸೇರ್ಕೊಂಡು ಕುತಂತ್ರ ಮಾಡಿ ಇವತ್ತೇನು ಸಂಚು ಮಾಡಿ ಷಡ್ಯಂತ್ರ ಮಾಡಿ ಮಾನ್ಯ ಸಿದ್ದರಾಮಯ್ಯಜಿಯವರ ಕಾಂಗ್ರೆಸ್ ಸರ್ಕಾರ ಬುಡಮೇಲ್ ಮಾಡಬೇಕು ಅಂತ ಇವತ್ತು ಮೂಡ ಮತ್ತೊಂದು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಜನರು ಕೇಳಬೇಕು, ಆಪರೇಷನ್ ಕಮಲ್ ಮಾಡಿದ್ದಾಗ ಇವತ್ತು ಇವ್ರೇನು ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಿದ್ದಂಥದ್ದು ಎಂ ಎಲ್ ಎಗಳಿಗೆ ಖರೀದಿ ಮಾಡಿದ್ರಲ್ಲ, ಆಗೆಲ್ಲಿತ್ತು ಇಡಿ, ಆಗೆಲ್ಲಿತ್ತು ಸಿಬಿಐ, ಆಗೆಲ್ಲಿತ್ತು ತನಿಖಾ ಸಂಸ್ಥೆಗಳು ಕೇಂದ್ರದ್ದು. ಇವತ್ತು ನೋಡಿ ಹೇಳ್ತಾ ಇದ್ದಾರೆ, ಇವತ್ತು ಯಾವ ರೀತಿಯಲ್ಲಿ ಇವರು ಅನೇಕ ಕರೋನಾ ಬಂತು, ಕರೋನಾ ಬಂದಾಗ ಜನ ಸಾಯ್ತಾ ಇದ್ರು, ಆಕ್ಸಿಜನ್ ಇಲ್ಲ, ರೆಮ್ಡೆಸಿವಿರ್ ಇಲ್ಲ, ಇವತ್ತೇನು ನಮ್ಮಲ್ಲಿ ಬೆಡ್ ಇಲ್ಲ, ಅದ್ರಲ್ಲಿ ಎಲ್ಲದರಲ್ಲಿ ಕಮಿಷನ್. ಇವತ್ತು ಕಿಟ್ ಖರೀದಿ ಮಾಡೋದ್ರಲ್ಲೂ ಕಮಿಷನ್, ಜನ ಸಾಯ್ತಾ ಇದ್ದಾರೆ. ಇಂಜೆಕ್ಷನ್ ಕಾಳ ಸಂತೆಯಲ್ಲಿ ಇವತ್ತು ಮೂವತ್ತ್ ಮೂವತ್ತು ಸಾವಿರ ರೂಪಾಯಿಗೆ ನೀವೇ ಖರೀದಿ ಮಾಡಿದಿರಿ, ಮಾಡಿದಿರಿ ಇಲ್ಲ? ಅನೇಕ ಜನ ಮೃತಪಟ್ಟರು, ಲಕ್ಷಾಂತರ ಜನ. ಆ ಮೃತಪಡ್ಲಿಕ್ಕೆ ಕಾರಣ, ಅವ್ರ ಜೀವ ಹೋಗ್ಲಿಕ್ಕೆ ಕಾರಣ ಅಂದ್ರೆ ನೇರವಾಗಿ ಬಿಜೆಪಿಯ ದುರಾಡಳಿತ ಅಂತ ಹೇಳ್ಬೋದು. ಅದರಲ್ಲೂ ಲೂಟಿ ಮಾಡಿದ್ರು. ಇವತ್ತು ಬಡವರ ಇವರು ಬಿಜೆಪಿಯವರು ಯಾವತ್ತಿಗೂ ಇವತ್ತೇನು ಜನ, ಇವತ್ತೇನು ಸಾವುಗಳ ಮೇಲೆ, ಹೆಣಗಳ ರಾಶಿಗಳ ಮೇಲೆ ರಾಜಕೀಯ ಮಾಡಿ ಲೂಟಿ ಮಾಡುವಂತವ್ರು ಯಾರಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಜನರಿಗೆ ತಿಳಿಸ್ಬೇಕಾಗ್ತದೆ ತಾವೆಲ್ಲ ಕೂಡ. ಅದಕ್ಕೆ ಆತ್ಮೀಯ ಬಂಧುಗಳೇ, ಬ್ರಹ್ಮಾಂಡ ಭ್ರಷ್ಟಾಚಾರ, ಅದರಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ಮಾಡಿದ್ರು. ದೇವರಾಜ ಅರಸ್ ಟರ್ಮಿನಲ್ ಅಲ್ಲಿ ಲೂಟಿ ಹೊಡೆದ್ರು. ಗಂಗಾ ಕಲ್ಯಾಣ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಕೊಡುವಂತದ್ರಲ್ಲಿ ಅದ್ರಲ್ಲಿ ಲೂಟಿ ಹೊಡೆದ್ರು. ಇವತ್ತೇನು ಸುಮಾರು ಭೂ ಹಗರಣಗಳು ಮಾಡಿದ್ರು. ಅವಾಗೆಲ್ಲ ಯಾವ್ದಾದ್ರು ತನಿಖಾ ಸಂಸ್ಥೆ ಬಂತ? ಈಗ ನೋಡಿ, ನಮ್ಮ ಸರ್ಕಾರ ಅವ್ರು ತನಿಖೆ ಮಾಡ್ತಾ ಇದೆ ಒಬ್ಬೊಬ್ಬರಾಗಿ. ಇವತ್ತು ನೀವು ನೋಡಿದ್ರಿ ಮುನಿರತ್ನ ಮಾಡಿದಂಥದ್ದು, ಅವ್ರ ಶಾಸಕರು ಏನೇನ್ ಮಾಡ್ತಾ ಇದ್ದಾರೆ, ಮಹಿಳೆಯರ ಮೇಲೆ ದೌರ್ಜನ್ಯ, ಅತ್ಯಾಚಾರ, ಲೂಟಿ, ಬ್ಲಾಕ್ ಮೇಲ್ ಇವೆಲ್ಲ ಮಾಡುವಂಥದ್ದು ಭಾರತೀಯ ಜನತಾ ಪಕ್ಷ. ಅವರೇ ಅಪರಾಧ ಮಾಡಿ ಬೇರೆಯವ್ರ ಮೇಲೆ ಗೂಬೆ ಕೂರಿಸ್ಕೊಡುವಂಥದ್ದು. ಇಂಥ ಪಕ್ಷ ರಾಜಕೀಯದಲ್ಲಿ ಇರ್ಬೇಕಾ? ಕೋಮುವಾದಿ ಪಕ್ಷ. ಇವತ್ತು ಕಾಂಗ್ರೆಸ್ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತದ್ದು. ಈ ದೇಶದ ಏಕತೆ ಅಖಂಡತೆಗಾಗಿ ಅನೇಕ ಜನ ನಮ್ಮ ನಾಯಕರು ಬಲಿದಾನ ಕೊಟ್ಟಿದ್ದಾರೆ. ಇವತ್ತು ಮಹಾತ್ಮ ಗಾಂಧೀಜಿಯವರು, ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು ಇವತ್ತು ತ್ಯಾಗ ಮಾಡಿದ್ದಾರೆ, ರಕ್ತ ಕೊಟ್ಟಿದ್ದಾರೆ. ಆದ್ರೆ ಇವರು ರಕ್ತ ಹೀರೋರು ಇದ್ದಾರೆ ಬಿಜೆಪಿಯವರು, ಅರ್ಥ ಮಾಡಿಕೊಳ್ಬೇಕು. ಇವತ್ತು ಗಾಂಧಿ ಪರಿವಾರ ಮೇಲೆ, ರಾಹುಲ್ ಗಾಂಧಿ ಅವ್ರ ಮೇಲೆ, ಅವ್ರ ಬಗ್ಗೆ ಅತ್ಯಂತ ಪ್ರಚೋದನಕಾರಿ ಹೇಳಿಕೆಗಳು ಅವ್ರ ನಾಯಕರುಗಳು ಕೊಡ್ತಾ ಇದ್ದಾರೆ. ಈ ವೇದಿಕೆ ಮುಖಾಂತರ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವ ಪರಿವಾರ ಮೋತಿಲಾಲ್ ನೆಹರೂರವರ ಪರಿವಾರ, ಅದು ಜವಾಹರ್ಲಾಲ್ ನೆಹರೂಜಿ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ಇವತ್ತು ರಾಜೀವ್ ಗಾಂಧಿ ಅವರು ಇರ್ಬೋದು, ಇವರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಮನೆ ಇವತ್ತೇನು ಇದೆ ಆ ಮನೆ ಸಹಿತ ಬಿಟ್ಕೊಟ್ಟಿದ್ದಾರೆ, ಕೋಟ್ಯಾಂತರ ರೂಪಾಯಿ ಸಮರ್ಪಣೆ ಮಾಡಿದ್ದಾರೆ, ರಕ್ತ ಕೊಟ್ಟಿದ್ದಾರೆ, ಅವ್ರ ರಾಷ್ಟ್ರೀಯತೆ ದೇಶಭಕ್ತಿಗಾಗಿ ಹೋರಾಟ ಮಾಡಿದ್ದಾರೆ. ಅವ್ರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು, ಭಯೋತ್ಪಾದ ಅಂತ ಹೇಳಿ ಹೇಳಿಕೆ ಕೊಡ್ತಾರೆ, ಅವ್ರಿಗೆ ಬಂಧಿಸ್ಬೇಕಲ್ಲ.
ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸ್ಬೇಕಲ್ಲ. ಇವತ್ತು ರಾಹುಲ್ ಗಾಂಧಿ ಅವರು ಏಕಾಂಗಿಯಾಗಿ ಹೋರಾಟ ಮಾಡಿ ನರೇಂದ್ರ ಮೋದಿ ಅವರಿಗೆ ಚಾಲೆಂಜ್ ಮಾಡ್ತಾ ಇದ್ದಾರೆ. ಅವರಿಗೆ ಭಯ ಬಿದ್ದಿದೆ, ಭಯದಲ್ಲಿದ್ದಾರೆ ಅವರು. ಈಗ ಮುಂದೆ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳಿ ಜನ ಅವರಿಗೆ ಹೊಡೆದು ಇವತ್ತು ಬುಡ ಸಮೇತ ಕಿತ್ತಾಕ್ತದೆ ಅನ್ನುವಂತ ಹೆದರಿಕೆ ಬಂದಿದೆ. ಹೀಗಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ರಾಹುಲ್ ಗಾಂಧಿ ಅವರ ಮೇಲೆ ದಾಳಿ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ಅವರ ಶಾಸಕರುಗಳ ಕಡೆಯಿಂದ, ಅವರ ಮಂತ್ರಿ ಕಡೆಯಿಂದ ಪ್ರಚೋದನಕಾರಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಅದರ ವಿರುದ್ಧ ದೇಶದಾದ್ಯಂತ ನಾವು ಆಂದೋಲನ ಮಾಡ್ತಾ ಇದ್ದೇವೆ. ರಾಹುಲ್ ಗಾಂಧಿಯವರ ಕೂದಲಿಗೂ ಒಂದು ವೇಳೆ ಧಕ್ಕೆ ಆದ್ರೆ ಭಾರತೀಯ ಜನತಾ ಪಕ್ಷದವರಿಗೆ ಸುಮ್ಮನೆ ಬಿಡೋದಿಲ್ಲ, ಅವ್ರ ಮೇಲೆ ಕ್ರಮ ಆಗ್ತದೆ, ಜನ ನೋಡ್ತಾ ಇದ್ದಾರೆ ಅನ್ನುವಂತ ಎಚ್ಚರಿಕೆಯನ್ನು ಈ ವೇದಿಕೆ ಮುಖಾಂತರ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.